ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಿಂಪಲ್ಲಾಗಿ ಜಾಸ್ತಿ ಮಸಾಲೆ ಏನು ಯೂಸ್ ಮಾಡ್ತೀರಾ ಪಾಲಕ್ ಪನ್ನೀರ್ ಮಾಡ್ಕೋತೀನಿ. ಅದು ಹೇಗೆ ಅಂತ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಪ್ಲೀಸ್ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಫಸ್ಟು ನಾನು ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ಹಾಗೆ ಬಿಟ್ಕೊಂಡಿದ್ದೀನಿ. ಇದು ಪನ್ನೀರು ನಾನು ನಂದಿನಿಯವ್ರದ್ದು ತೊಗೊಂಡಿದ್ದೆ. ನೀವು ಬೇಕು ಅಂದರೆ ನಿಮ್ಮ ನಿಮಗೆ ಯಾವ ಬ್ರ್ಯಾಂಡ್ ಇಷ್ಟನೋ ಅದು ತೊಗೊಳ್ಳಿ. ನಾನು ಈ ಥರ ದಪ್ಪ ದಪ್ಪ ಕ್ಯೂಬ್ಸ್ ಮಾಡಿಟ್ಕೊಂಡಿದ್ದೆ, ಯಾಕೆಂದರೆ ಕಲಸೋದ್ರೆ ತಿನ್ನೋಕ್ಕೆ ಸ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಚೂರು ದೊಡ್ಡ ದೊಡ್ಡದಾಗೆ ಕಟ್ ಮಾಡಿಟ್ಕೊಂಡಿದ್ದೆ. ಈಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಒಂದು ಕಡಾಯಲ್ಲಿ. ಅದು ಸೊಪ್ಪು ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಕುದಿ ಬರ್ತಿದ್ದಂಗೆ ಪಾಲಕ್ ಸೊಪ್ಪು ತೊಳೆದಿಟ್ಕೊಂಡಿದ್ದೆಲ್ಲ ನಾನೇನು ಹೆಚ್ಕೋತಿಲ್ಲ, ಹಾಗೆ ಹಾಕ್ಕೋತಾ ಇದ್ದೀನಿ. ಬೇಯಿಸ್ಕೋತೀನಿ, ಒಂದು ಎರಡು ನಿಮಿಷಕ್ಕೆ ಬೆಂದೋಗ್ಬಿಡುತ್ತೆ. ಅಷ್ಟೇ ನೀರು ಸಾಕು ಬೇಯೋದಕ್ಕೆ, ಜಾಸ್ತಿ ನೀರಿನ ಅವಶ್ಯಕತೆ ಇರಲ್ಲ. ಸ್ವಲ್ಪ ರುಬ್ಬೋದಕ್ಕೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನಾನು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಭಾಳ ದಿನ ಆಯಿತು ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಕುಕ್ಕಿಂಗ್ ವೀಡಿಯೋ ತುಂಬ ದಿನ ಆದಮೇಲೆ ಹಾಕ್ತಿದ್ದೀನಿ. ಅದು ವೆಜ್ಜು, ನಾನ್ ವೆಜ್ ಹಾಕಿದ್ದೆ ಮೊನ್ನೆ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ರೆಸ್ಟೋರೆಂಟ್ ಥರ ಜಾಸ್ತಿ ಮಸಾಲೆ ಏನೂ ಇರಲ್ಲ. ಈಗ ನಾನು ಆ ಕಡೆ ಸ್ಟವ್ಗೆ ಶಿಫ್ಟ್ ಮಾಡಿಕೊಂಡೆ ಕಡಾಯಿನ. ಇನ್ನೊಂದು ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಸಿಂಪಲಾಗಿ ಬೆಣ್ಣೆ ಇದ್ದರೆ ನೀವು ಬೆಣ್ಣೆ ಹಾಕ್ಕೋಬೋದು, ನನ್ನ ಹತ್ರ ಬೆಣ್ಣೆ ಇರಲಿಲ್ಲ. ಹಾಗಾಗಿ ನಾನೊಂದು ಅರ್ಧ ಸ್ಪೂನು ಕಾಲು ಸ್ಪೂನ್ ತುಪ್ಪ ಯೂಸ್ ಮಾಡ್ಕೊಂಡಿದ್ದೀನಿ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ. ಹಸಿ ಬೇಕಾದರೂ ಹಾಗೆ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆನೂ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನ್ ಎಣ್ಣೆ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಫ್ರೈ ಆದ್ರೇ ಚೆನ್ನಾಗಿರೋದು. ಹಾಗೆ ಹಸಿದು ಹಾಕ್ಕೊಂಡ್ರೆ ಒಂಥರ ಕಲಸ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸಪ್ಪೆ ಸಪ್ಪೆ ಅನಿಸುತ್ತೆ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ, ಚೂರು ಉಪ್ಪು ಹಾಕ್ಕೋತಾ ಇದ್ದೀನಿ. ಒಂಚೂರು ಖಾರ ಪುಡಿನೂ ಸೇರಿಸ್ಕೋತೀನಿ, ಆವಾಗ ಚೆನ್ನಾಗಿರುತ್ತೆ ಫ್ರೈ ಆದರೆ ಅಂತ ಅಂದ್ಬಿಟ್ಟು. ಖಾರ, ಉಪ್ಪು ಖಾರ ಎಲ್ಲ ಪನ್ನೀರ್ ಕೂಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಬೆಂದಿದೆ. ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಆಫ್ ಮಾಡಿಬಿಟ್ಟೆ. ನಾನು ಎಷ್ಟು ನೀರು ಹಾಕಿದ್ನೋ ಅಷ್ಟು ನೀರು ಹಾಗೇ ಇದೆ. ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಅದನ್ನು ಯೂಸ್ ಮಾಡ್ಕೋತೀನಿ. ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಳ್ಳೋದು ಚೆನ್ನಾಗಿರಲ್ಲ. ನೋಡಿ, ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಖಾರ ಪುಡಿ. ನೀವು ಮ್ಯಾರಿನೇಟ್ ಮಾಡಬೇಕಾದ್ರೂ ಸೇರಿಸ್ಕೋಬೋದು, ನಾನು ಫ್ರೈ ಮಾಡಿ ಸೇರಿಸ್ಕೋತಾ ಇದ್ದೀನಿ. ಫ್ರೈ ಮಾಡಿದ್ರೆ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಹಾಗಾಗಿ ನನ್ನ ಕಡೆ ಬೆಣ್ಣೆ ಇರಲಿಲ್ಲ, ಬೆಣ್ಣೆ ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಇದೊಂದು ಐದರಿಂದ ಆರು ನಿಮಿಷ ಫ್ರೈ ಮಾಡ್ಕೋಬೇಕು. ಕ್ಲೀನಾಗಿ ಹೊರಗಡೆ ಎಲ್ಲ ಮಸಾಲೆ ಕೋಟಾಗಿ ಸ್ವಲ್ಪ ಕ್ರಿಸ್ಪಿ ಆಗಬೇಕು ಹೊರಗಡೆಯಿಂದ, ಒಳಗಡೆ ಸಾಫ್ಟ್ ಇರಬೇಕು. ಆ ಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಒಂದು, ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ, ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಗೋಡಂಬಿ, ನಿಮಗೆ ಬೇಕು ಅಂದರೆ ಗೋಡಂಬಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಗೋಡಂಬಿನೂ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ಟೊಮೆಟೊ. ನಿಮಗೆ ಟೊಮೆಟೊ ಇಷ್ಟ ಇಲ್ಲ ಅಂತಂದರೆ ಬೇಕಾದರೆ ಅದೇ ಹೇಳಿದ್ನಲ್ಲ, ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಒಂದೆರಡು ಸ್ಪೂನ್ ಮೊಸರು ಹಾಕ್ಕೊಂಡು ಮ್ಯಾರಿನೇಟ್ ಮಾಡ್ಕೋಬೋದು ಪನ್ನೀರನ್ನ. ನಾನು ಟೊಮೆಟೊನ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಗ್ರೇವಿ ಜಾಸ್ತಿ ಬರುತ್ತೆ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು. ಇಲ್ಲ ನೀವು ನೀರಲ್ಲಿ ಬೇಯಿಸ್ಕೊಂಡು ಬೇಕಾದ್ರೂ ಸ್ವಲ್ಪ ಬೇಯಿಸ್ಕೊಂಡು ಬೇಕಾದ್ರೂ ಮಸಾಲೆ ರೆಡಿ ಮಾಡ್ಕೋಬೇಕು, ಮಾಡ್ಕೋಬೋದು. ಹುರ್ದು ರೆಡಿ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಬೇಕಾದರೆ ಒಂದು ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ ಸಾಕು. ಆಫ್ ಮಾಡ್ಕೋತೀನಿ, ತುಂಬ ಫ್ರೈ ಆಗೋದೇನು ಬೇಡ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೆಟೊ. ಗೋಡಂಬಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ತಣ್ಣಗಾದಮೇಲೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಹೆಂಗಿರುತ್ತೆ ಅಂದರೆ ಇದು ಕ್ರೀಮಿ ಆಗಿರುತ್ತೆ, ಗೋಡಂಬಿ ಇದೆಲ್ಲ ಹಾಕ್ಕೊಂಡಿದ್ದೀವಲ್ಲ ಅದಕ್ಕೆ. ನಾನು ನೋಡಿ ರುಬ್ಬೋದಕ್ಕೆ ಸೊಪ್ಪು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದೇ ನೀರು ಯೂಸ್ ಮಾಡ್ಕೋತಿದ್ದೀನಿ. ಚೆನ್ನಾಗಿರುತ್ತೆ ಅಂತ ಬೇಯಿಸಿದ ನೀರು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಅದೇ ನೀರನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡು ಬರ್ತೀನಿ, ಇದು ಸಾರಿ ಪೇಸ್ಟ್ ಮಾಡ್ಕೊಂಡು ಬಂದೆ. ಈಗ ಸೊಪ್ಪು ಬೇಯಿಸಿದ್ನಲ್ಲ ಪಾಲಕ್ ಸೊಪ್ಪು, ಒಂದು ಕಟ್ಟು ಎಷ್ಟೆಷ್ಟಾಗಿದೆ ನೋಡಿ, ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೆ, ಅದನ್ನು ರುಬ್ಕೋತೀನಿ ನಾನು. ರುಬ್ಬಿದ್ರೇ ಚೆನ್ನಾಗಿರೋದು, ಕೆಲವರು ಹಾಗೆ ಹೆಚ್ಚಾಕ್ತಾರೆ, ಅದೇನು ನನಗಿಷ್ಟ ಆಗೋದಿಲ್ಲ. ಇನ್ನು ಒಂದೆರಡು ಸ್ಪೂನ್ ಧನಿಯಾ ಪುಡಿ ಹಾಕ್ಕೋತೀನಿ. ಧನಿಯಾ ಪುಡಿ ನೀವು ಬೇಕಾದರೆ ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ಳುವಾಗಲೂ ಹಾಕ್ಕೋಬೋದು, ಆದರೆ ರುಬ್ಬುವಾಗಲೇ ಹಾಕ್ಕೊಂಡ್ರೆ ಕ್ಲೀನಾಗೆಲ್ಲ ಹೊಂದ್ಕೊಳ್ಳುತ್ತೆ ಅಂತ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸಲ ತಿರುಗಿಸ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಅಷ್ಟೇ ಸಾಕು. ನಾನು ಮಾಡ್ತಿರೋದೇ ಸ್ವಲ್ಪ ಇಬ್ಬರಿಗಷ್ಟೇ ಮಾಡ್ಕೋತಾ ಇರೋದು, ಹಾಗಾಗಿ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಚಾಯ್ಸು, ಒಂದು ಬೇಕಾದ್ರೂ ನೀವು ಹಾಕ್ಕೋಬೋದು. ನಾನೊಂದು ಅರ್ಧ ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೋತೀನಿ. ಬೇಗ ಆಗಿಬಿಡುತ್ತೆ, ಒಂದು ಅರ್ಧ ಕಾಲು ಗಂಟೆಗೆಲ್ಲ ಆಗೋಗ್ಬಿಡುತ್ತೆ. ಸೊಪ್ಪು ಬೇಯೋದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ. ಈಗ ನೋಡಿ, ಎರಡರಿಂದ ಒಂದರಿಂದ ಎರಡು ಸ್ಪೂನ್ ಎಣ್ಣೆ, ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಸೋಂಪು ಹಾಕ್ಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ ಘಮ ಘಮ ಅಂತಿರುತ್ತೆ ಅಂತ ಅಂದ್ಬಿಟ್ಟು. ಈಗ ನೋಡಿ ಡ್ರೈ ಸ್ಪೈಸಸ್ಸು ನಾನು ರುಬ್ಬಕ್ಕೆ ಏನೂ ಹಾಕ್ಕೊಂಡಿಲ್ಲ, ಒಗ್ಗರಣೆಗೆ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಕಾಳು, ಒಂದು ಅರ್ಧ ಈರುಳ್ಳಿ. ಬಾಣಲಿ ಅದನ್ನೇ ಇಟ್ಕೊಂಡು ಮಾಡ್ತಿದ್ದೀನಿ. ಕಡಾಯಿ ನನಗೆ ತೊಳೆಯೋದಕ್ಕೆ ಕಷ್ಟ, ಬೇರೆದನ್ನು ಯೂಸ್ ಮಾಡಿಕೊಂಡ್ರೆ ಅಂತ ಅಂದ್ಬಿಟ್ಟು ಅದರಲ್ಲೇ ಸಾಕು, ಅಷ್ಟಾದರೆ ಸಾಕು ಅಂತ ಅಂದ್ಬಿಟ್ಟು, ದೊಡ್ಡದೇನು ಬೇಡ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೇ ಒಂದು ಪಲಾವ್ ಎಲೆ ಹಾಕ್ಕೋತೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಪಲಾವ್ ಎಲೆ ಹಾಕ್ಕೊಂಡ್ರೆ. ಕರ್ಬೇವಿನ ಸೊಪ್ಪು ಬೇಕಾದರೂ ಹಾಕ್ಕೋಬೋದು ನೀವು. ನೋಡಿ ಸ್ವಲ್ಪ ಒಂದೇ ಒಂದು ಸ್ಪೂನ್ ತೆಗೆದ್ಬಿಟ್ಟು ಇಲ್ಲಿ ಸಿಡಿಯುತ್ತೆ ಅಂತ ನಾನು ಈ ಥರ ಮಾಡ್ತಿರೋದು, ಎಲ್ಲ ಸುರಿಯೋಕೆ ಹೋದರೆ ಸಿಡಿಯುತ್ತೆ ಅಂತ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಮಿಕ್ಸಿ ಜಾರಲ್ಲಿರೋದನ್ನೆಲ್ಲ ಹಾಕೋತೀನಿ. ಇವಾಗ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು. ಇದು ಇಡ್ಲಿ ಇಡ್ಲಿನೂ ತಿನ್ಕೋಬೋದು, ಬಟ್ ಚಪಾತಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಚಪಾತಿ ಮತ್ತು ಪರೋಟ ಅಥವಾ ದೋಸೆನೂ ತಿನ್ಕೋಬೋದು. ಅದೇ ತುಂಬ ಏನು ಚಪಾತಿಗೆ ಚೆನ್ನಾಗಿ ಸೂಟ್ ಆಗೋದು, ಚಪಾತಿ ಪಾಲಕ್ ಪನ್ನೀರೇ ಚೆನ್ನಾಗಿ ಸೂಟ್ ಆಗೋದು. ಬರೀ ಸೊಪ್ಪು ತಿಂದು ಬೇಜಾರಾಗಿದ್ದರೆ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಅರ್ಧ ಗಂಟೆಗೆ ಎಲ್ಲ ಮುಗ್ದೋಗ್ಬಿಡುತ್ತೆ, ಬೇಗ ಆಗಿಬಿಡುತ್ತೆ. ಅದಕ್ಕೆ ಬೇರೆ ಪಲ್ಯಗಳ ಮಾಡೋಷ್ಟೊತ್ತಿಗೆ ಇದನ್ನೇ ಮಾಡ್ಕೋಬೋದು. ತುಂಬ ಏನು ಮಸಾಲೆ ಮಸಾಲೆ ಏನಿರಲ್ಲ. ಈಗ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ಮಸಾಲೆಗೆ. ನಾನು ಪನ್ನೀರಿಗೆ ಆಲ್ರೆಡಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಮಸಾಲೆಗೆ ಮಾತ್ರ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಬೇಕಾದರೆ ಹಾಕ್ಬೋದು, ನನ್ನ ಜಾಸ್ತಿ ಉಪ್ಪಾಗಿಬಿಟ್ರೆ ಕಷ್ಟ ಅಂತ ನಾನು ಹೆದ್ರುಕೊಂಡೆ ಹಾಕ್ಕೋತೀನಿ. ಚೆನ್ನಾಗಿ ಕುದಿಸ್ಕೋತೀನಿ. ಒಂದು ಕುದಿ ಕುದ್ಮೇಲೆ ಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ಕೋತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿರುತ್ತೆ ಬಾಯಿಗೆ ಸಿಗ್ತಾಯಿದ್ರೆ ಅನ್ಸ ಅಂತ ಅನಿಸ್ಕೊಂಡು. ಅಕಸ್ಮಾತ್ ನೀವು ಕೊತ್ತಂಬರಿ ಇಲ್ಲ ಅಂತಂದ್ರೇ ಏನು ಕರಿಬೇವು ಹಾಕ್ಕೊಂಡಿದ್ರೂ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೋತೀನಿ, ನಂಗೆ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೋತೀನಿ. ಸ್ವಲ್ಪ ಗಟ್ಟಿನೂ ಇರಬೇಕು, ಸ್ವಲ್ಪ ತೆಳುನೂ ಇರಬೇಕು, ಅಂದರೆ ಮೀಡಿಯಮ್ ಆಗಿರಬೇಕು. ತುಂಬ ತೆಳುಗಿದ್ರೂ ತಿನ್ನೋಕ್ಕಾಗಲ್ಲ, ತುಂಬ ಗಟ್ಟಿ ಆದ್ರೂ ಪನ್ನೀರೆಲ್ಲ ಹಿಡಿಯಲ್ಲ. ಈಗ ನೋಡಿ, ಒಂದು ಕುದಿ ಕುದೀತಿದ್ದಂಗೆ ಪನ್ನೀರ್ ಒಂದು ಕುದಿ ಕುದಿದ್ರೆ ಸಾಕು, ಪನ್ನೀರ್ ಸೇರಿಸ್ಕೋಬೋದು. ಯಾಕೆ ಅಂದರೆ ಮಸಾಲೆ ಎಲ್ಲ ಹುರಿದಿರೋದ್ರಿಂದ ಏನು ಹಸಿ ಸ್ಮೆಲ್ ಏನಿರಲ್ಲ, ಒಂದು ಕುದ್ರೆ ಸಾಕು. ಆಮೇಲೆ ಉಪ್ಪು ಖಾರ ಎಲ್ಲ ಆ್ಯಡ್ ಮಾಡಿರೋದ್ರಿಂದ ಅದಕ್ಕೆ ಬೇರೆ ಏನು ಮಸಾಲೆ ಏನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಒಂದರಿಂದ ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಅಂದರೆ ಅದು ಇದ್ರ ಜೊತೆಗೆ ಪಾಲಕ್ ಇದ್ರ ಜೊತೆಗೆ ಸ್ವಲ್ಪ ಬೆರೆಸ್ಕೊಂಡ್ರೆ ಸಾಕು. ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ರೆಡಿ ಆಯಿತು ಪಾಲಕ್ ಪನ್ನೀರ್. ನಾನು ಚಪಾತಿಗೆ ಮಾಡ್ಕೊಂಡಿದ್ದೆ, ಇದ್ರಲ್ಲಿ ರೈಸ್ ಬೇಕಾದ್ರೂ ತಿನ್ಬೋದು. ಎರಡು ನಿಮಿಷ ಆಯಿತು, ಆಫ್ ಮಾಡ್ಕೊತಿದ್ದೀನಿ. Thank you for watching.